ನಮ್ಮ ಪಕ್ಷದ ಸಾಮಾಜಿಕ ಜಾಲತಾಣಗಳಲ್ಲಿ FSL report ಏನಿದೆ, ಆ ರಿಪೋರ್ಟ್ನ ಒರಿಜಿನಲ್ ಕಾಪಿನೇ ಕೂಡ ನಾವು ಅಪ್ಲೋಡ್ ಮಾಡಿದ್ದೀವಿ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದು ತಪ್ಪು ಅಂತ, ಅದು ಶಕ್ತಿ ಕೇಂದ್ರದಲ್ಲಿ ಕೂಗಿರ್ತಕ್ಕಂಥದ್ದು ದೇಶದ್ರೋಹದ ಕೆಲಸ ಅಂತ ಹೇಳಿ ನಾವು ವಿಧಾನಸೌಧ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟು ಮಾಡಿದ್ದೀವಿ. ಆಯಿತಾ? ಅದಕ್ಕೆ ಕಾಂಗ್ರೆಸ್ನವರು ಮುಖ್ಯಮಂತ್ರಿಗಳ ಸಮೇತ ಹೇಳಿದ್ದೇನು, ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಕೂಗಿರೋದು ಪಾಕಿಸ್ತಾನ್ ಜಿಂದಾಬಾದ್ ಅಲ್ಲ ಅಂತ. ಆ ಸ್ಪಾಟಲ್ಲಿ ಮುಖ್ಯಮಂತ್ರಿಗಳು ಇದ್ರ ಅಥವಾ ಮುಖ್ಯಮಂತ್ರಿಗಳೇನಾದರೂ FSL ಎಕ್ಸ್ಪರ್ಟಾ? ಅದಕ್ಕೆ ಮೀರಿದಂಥದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವರ ವ್ಯಾಪ್ತಿಗೆ ಬರದೇ ಇರುವಂಥ ವಿಚಾರ ಅದು. ಹೋಮ್ ಮಿನಿಸ್ಟರ್ ಆನ್ಸರ್ ಮಾಡಬೇಕು. ಇವರು ಮೂಗು ತೋರಿಸಿ ಪತ್ರಕರ್ತರಿಗೆ ಗದ್ರಿ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿಲ್ಲ ಅಂತ ಹೇಳೋದು. ಈಗ FSL ವರದಿ ಹೊರಗಡೆಗೆ ಬಂದಿದೆ. ಆ FSL ವರದಿನಲ್ಲಿ ಭಾಳ ಕ್ಲಿಯರ್ ಕಟ್ಟಾಗಿ ಏನು ಹೇಳಿದ್ದಾರೆ ಅಂತಂದರೆ, ಸಾಬ್ SAAB Saab ಅಲ್ಲ, ಅದು ಸ್ಥಾನ್ ಅನ್ನೋದನ್ನ ಖಾತ್ರಿಪಡಿಸಿದ್ದಾರೆ. ಸೊ there four Pakistan ಜಿಂದಾಬಾದ್ ಅಂತ ಕೂಗಿರ್ತಕ್ಕಂಥದ್ದು ವಾಸ್ತವ ಅಂತ FSL ವರದಿ ಕೊಟ್ಟಿದೆ. ಇದನ್ನ ಹೊರಗಡೆ ತರಲಿಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಅಥವಾ ಕಾಂಗ್ರೆಸ್ ಸರ್ಕಾರಕ್ಕೆ ತೊಂದರೆ ಏನು ಅಂತ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋದು ದೇಶದ್ರೋಹದ ಕೆಲಸ ಅಂದಮೇಲೆ ದೇಶದ್ರೋಹದ ಕೆಲಸಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ ನೀವು? ಈ ಸಂಶಯಗಳು ಸಾರ್ವಜನಿಕರಲ್ಲಿ ಮೂಡುತ್ತೆ. ಹಾಗಾಗಿ ಆದಷ್ಟು ಬೇಗ ನೀವು ಕೂಡ ಅದನ್ನು ಬಹಿರಂಗಪಡಿಸಿ, ಜನರಿಗೆ ಗೊತ್ತಾಗಲಿ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಉಗ್ರ ಶಿಕ್ಷೆ ಆಗಲಿ ಅಂತ.
ಸರ್ ಸರ್ ಈಗ
ಅದನ್ನೇ ನಾನು ಹಿಂದೆನೂ ಅದನ್ನೇ ಮಾತಾಡಿದ್ದೀನಿ. ಒಂದು ಸತಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾನೆ, ಇನ್ನೊಂದು ಸತಿ ಕೂಗಕ್ಕೆ ಹೋದಾಗ ಬಾಯಿ ಮುಚ್ತಾನೆ. ಇದೆಲ್ಲವೂ ಸಾಕ್ಷಿ ಸಮೇತ ಇದೆ. ದೇರ್ಫೋರ್ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರೋದು ಸರಿ ಅಂತ, ಅವ್ರು ಕೂಗಿರೋದು ನಿಜ ಅಂತ ಹೇಳಿ FSL ವರದಿ ಬಂದಿದೆ. ಆಕ್ಷನ್ ತಗೊಳ್ಳಿ. ನೀವು ಆಕ್ಷನ್ ತಗೊಳ್ಳಿಲ್ಲ ಅಂತಂದ್ರೆ ದೇಶದ್ರೋಹಿಗಳಿಗೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇದೆ ಅಂತ ಹೇಳ್ಬೇಕಾಗ್ತದೆ ಅಷ್ಟೇ.
ಯಾಕೆ ಮಾಡ್ತಾ ಇಲ್ಲ ಅಂತ?
ಸರ್, ಇದು ಅಲ್ಪಸಂಖ್ಯಾತರು ಬಹುಸಂಖ್ಯಾತರ ಪ್ರಶ್ನೆ ಅಲ್ಲ. ಕೆಲವು ಕಿಡಿಗೇಡಿಗಳು ದೇಶದ್ರೋಹದ ಘೋಷಣೆ ಕೂಗಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿ ಅಂತ. ಇಲ್ಲಿ ಅಲ್ಪಸಂಖ್ಯಾತರು ಬಹುಸಂಖ್ಯಾತರ ಪ್ರಶ್ನೆಗೆ ನಾನು ಹೋಗಲ್ಲ.
ದೇಶದ್ರೋಹದ ಕೂಗನ್ನ ಕೂಗಿರ್ತಕ್ಕಂಥ ಕಿಡಿಗೇಡಿಗಳನ್ನ ಅರೆಸ್ಟ್ ಮಾಡಿ ಅಂತ ಹೇಳ್ತಾ ಇರೋದು ಭಾರತೀಯ ಜನತಾ ಪಾರ್ಟಿನೂ ಕೂಡ. ಇದು ಅಲ್ಪಸಂಖ್ಯಾತರ ಪ್ರಶ್ನೆ ಅಲ್ಲ.
ಸರ್,
ನಿಮ್ಮ ವರದಿ ತಗೊಬನ್ನಿ.
ವರದಿ ಇನ್ನೂ ಬಿಡುಗಡೆ.
FSL ವರದಿನ ನೋಡ್ರಿ, ಇದು ಎಮರ್ಜೆನ್ಸಿ ಅಲ್ವಾ? ಎಮರ್ಜೆನ್ಸಿನಲ್ಲಿ FSL ವರದಿನ ಅಧಿಕೃತವಾಗಿ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಯಾರು ಬೇಡ ಅಂತಾರೆ? ಪ್ರೂವ್ ಮಾಡಿ ಇಲ್ಲ ಅಂತ. ಅದನ್ನ ಬಹಿರಂಗವಾಗಿಟ್ಟಿದ್ದೀವಿ, ಮಾಧ್ಯಮದಲ್ಲಿ ಬಹಿರಂಗವಾಗಿದೆ.
ಅಂದ್ರೆ FSL ತಜ್ಞ ಫಣೀಂದ್ರ ಅವ್ರ ಕಡೆ.
ಅದನ್ನ ನೀವು ಅಧಿಕೃತವಾಗಿ ಬಿಡುಗಡೆ ಮಾಡಿ. ಕಾಂಗ್ರೆಸ್ನವರು, ಸರ್ಕಾರ, ವಿರೋಧ ಪಕ್ಷ ಬಿಡುಗಡೆ ಮಾಡಿದೆ, ಆಡಳಿತ ಪಕ್ಷ ಬಿಡುಗಡೆ ಮಾಡಿ. ತೊಂದರೆ ಏನು? ಯಾಕೆ ಹೈಡ್ ಮಾಡ್ತಾ ಇದ್ದೀರಿ ಅಂತ? ನಾಜೀರ್ ಸಾಬ್ ಜಿಂದಾಬಾದ್ ಅಂತ ಕೂಗಿದ್ದಾರೆ ಅಂತ ನಿಮ್ಮ FSL ವರದಿನಲ್ಲಿ ಹೇಳಿ ನೋಡೋಣ. ಎಲ್ಲೋಗ್ಬೇಕ ಹೋಗುತ್ತೆ ಎರಡು ರಿಪೋರ್ಟು ಬಿಡುಗಡೆ ಆಗ್ಲಿ ಈಗ.